ಎಲ್ಲರಿಗೂ ನಮಸ್ಕಾರ. My smile charitable trust ಅಂದರೆ ಹತ್ತು ವರ್ಷ ಆಯಿತು. ಸೊ ಹತ್ತು ವರ್ಷದಲ್ಲಿ ನಾವು ಅನೇಕ ಕಾರ್ಯಕ್ರಮಗಳು ನಡ್ಸ್ಕೊಂಬರ್ತಿದ್ವಿ. ಪ್ರತಿ ವರ್ಷ ಒಂದೊಂದು ಕಾರ್ಯಕ್ರಮ ಇಟ್ಕೊತೀವಿ. ಸೊ ಅದೇ ರೀತಿ ಇವಾಗ ಈ ವರ್ಷ ಆ, ಹಿರಿಯರ ನೆಮ್ಮದಿಯ ಗೂಡು ಅಂತ ಒಂದು ಆಶ್ರಮ, ಅದನ್ನು ಸ್ಟಾರ್ಟ್ ಮಾಡಿದ್ವಿ. ಸೊ ಇವತ್ತು ವಿಶೇಷ ಏನಂದರೆ, ನಾವು ತುಂಬ ದಿವಸದಿಂದ ಅನ್ಕೊತಾ ಇದ್ದೆ, ಏನು ಹನುಮಂತನ ರೂಪದಲ್ಲಿರೋ ಒಂದು ಮಂಗಗಳಿಗೆ ನಾವು ಹಣ್ಣುಗಳನ್ನ ಕೊಡಬೇಕು ಪ್ರತಿ ವಾರಕ್ಕೊಂದ್ಸಲಿ, ತಿಂಗಳಿಗೊಂದ್ಸಲಿ ಅಂತ. ಅದನ್ನು ಇವತ್ತು ಚಾಲನೆ ಮಾಡಿದ್ದೀನಿ, ಪೂಜೆ ಮಾಡಿ ಗಾಡಿಗೆ. ಸೊ ಅಲ್ಲಿ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಅಲ್ಲಿ ಪೂಜೆ ಮಾಡಿ, ಅಲ್ಲಿಂದ ಘಾಟಿ ಹತ್ರ ಇರೋ ಒಂದು ಮಂಗಗಳು, ಅಲ್ಲಿಂದ ನಾವು ಕೊಟ್ಕೊಂಡು ಬರ್ತೀವಿ. ಸೊ ಇದೆಲ್ಲ ನಿಮ್ಮ ಸಹಕಾರ ಬೇಕು. ಖುಷಿ ಆಗುತ್ತೆ ಈ ಒಂದು ಕಾರ್ಯಕ್ರಮ ಮಾಡೋದಕ್ಕೆ. ಇವತ್ತು ಶನಿವಾರ ಚಾಲನೆ ಕೊಡ್ತಾಯಿದ್ದೀವಿ. ನಿಮ್ಮೆಲ್ಲ ಪ್ರೀತಿ ವಿಶ್ವಾಸ ಇದೇ ಇರಲಿ ಅಂತ ನಮಸ್ಕಾರ.
ಅಪ್ಪ ಬನ್ನಿ, ಒಂದು ಬಂದ್ರೆ ಎಲ್ಲ ಬಂದ್ಬಿಡ್ತಾರೆ.
ಸರ್, ಇಲ್ಲೊಂದು ಐತೆ ನೋಡಿ ಹಿಂದ್ಗಡೆ.
ನೀನು ಹಿಂದೆ ಒಂದು ಐತೆ ನೋಡಲ್ಲಿ.
ಅದು ಕೈ ಏನೋ ಆಗ್ತೈತೆ. ಅದು ನೋಡಿ ಸರ್, ಅದು ಕೈ ಏನೋ ಆಗ್ಬಿಟ್ಟೈತೆ. ಅದು ನೋಡಿ ಕೈ, ಅದ್ರ ಕೈಯೇ ಇಲ್ಲ ಮ್ಯಾಮ್.
ಕೈ ಪಾಪ ಏನೋ ಹೋಗ್ಬಿಟ್ಟೈತೆ ಗಾಡಿನಲ್ಲಿ, ಕೈ ಇದಾಗ್ಬಿಟ್ಟೈತೆ.
ಹ್ಞೂ.
ರೋಡ್ಗೆ ಅಡ್ಡ ಬಂದ್ಬಿಟ್ಟು.
ಹ್ಞೂ.
ಇಲ್ಲ ಆಗಲ್ಲ.
ಅದು ನೋಡಿ ಕಿತ್ತಾಕತ್ತೆ.
ಅದು ಬಿಡಬೇಡ ಅಂತ
ಗಾಡಿಗಳು ಬರ್ತವೆ ಈಗ, ಆ ಕಡೆ ಎಳ್ಕೊಂಡು ಹೋಗ್ಬೇಕು.
ಇಲ್ಲೈತೆ.
ಆ ಬಾಳೆಹಣ್ಣು ಎತ್ಕೊಂಡು ಹೋಗ್ಬಿಟ್ಟು.
ಪಾಪ ಚಿನ್ನರಿ, ನಿನ್ ತಿನ್ನಕ್ ಬಿಡಲ್ಲ ಅಂತ ಕೋತಿ.
ಬಾಮ ಇಲ್ಲಿ ಕಡೆ.
ಎತ್ಕೊ ಎತ್ಕೊ. ಹಾ, ಹೋಗು.
ಕೊಂಡಿರೋದೇ ಜಾಸ್ತಿ ಅವೆ ಸರ್, ನೋಡಿ ಗುಂಪುಲ ಅಂತೀನಿ
ಮಗುಗೊಂದು, ನಿನಗೊಂದು, ನಿನಗೊಂದು, ಮಗುಗೊಂದು, ಅದಕ್ಕೊಂದು ಹಾಕ್ತೀನಿ.
ಸರ್. ಇದಕ್ಕೆ ಇಲ್ಲೋದ್ ಬೇಕು.
ತಗೊಂಬ. ಇನ್ನೊಂದು ಬೇಕಾ? ಇನ್ನೊಂದು ಬೇಕಾ? My smile charitable trust ವತಿಯಿಂದ ನಾವೇನು ಅನ್ನಸಮರ್ಪಣೆ ಎಲ್ಲ ಕಾರ್ಯಕ್ರಮ ಮಾಡ್ತೀವಿ. ಹೊಸ ಪ್ರಯತ್ನ. ಇವತ್ತು ಮಂಗಗಳಿಗೆ ನಾವು ಊಟ ಇಡಬೇಕು ಅಂತ ಅಂದ್ಕೊಂಡ್ವಿ. ಸೊ ಇವತ್ತಿಂದ ಚಾಲೂ ಮಾಡಿದ್ದೀವಿ. ಇನ್ಮೇಲೆ ಆದರೆ ವಾರ ವಾರ ಬರ್ತೀವಿ ಅಥವಾ ತಿಂಗಳು ಎರಡು ಸಲ ಬರ್ತೀವಿ, ಹೇಳೋಕ್ಕಾಗಲ್ಲ. ಸೊ ನನಗೆ ಸಹಕಾರ ನೀಡಿದ ನಮ್ಮ ವಿಷ್ಣು ಸರ್ ಅಭಿಮಾನಿ ದೊಡ್ಡಬಳ್ಳಾಪುರ ವಿಜಯ್ ಸರ್, ಎಲ್ಲೆಲ್ಲಿ ಪ್ಲೇಸ್ ಇರುತ್ತೆ ಅಂತ ಇವರೇ ಹೇಳಿದ್ದು ನನಗೆ. ಸೊ ಜೊತೇಲಿ ಬಂದು ನಮ್ಮ ಜೊತೆ ಟೈಮ್ ಸ್ಪೆಂಡ್ ಮಾಡಿ ಇವತ್ತು ಎಷ್ಟೋ ಜನ ಎಷ್ಟೋ ಕೋತಿಗಳಿಗೆಲ್ಲ ಇವತ್ತು ಹಣ್ಣುಗಳು ಇಟ್ಟಿದ್ದೀವಿ. ಸೊ ತುಂಬ ಖುಷಿ ಆಗುತ್ತೆ. ಯಾರೆಲ್ಲ ನೀವು ನೋಡ್ತಿದ್ರೆ ಅವರೆಲ್ಲ ಅವ್ರವ್ರ ಜಾಗದಲ್ಲಿ ನೀವು ಮಾಡಿ. ಸೊ ಮೂಗು ಪ್ರಾಣಿಗಳಿಗೆ ನಾವು ಊಟ ಇಟ್ಟರೆ ತುಂಬ ಒಳ್ಳೇದಾಗುತ್ತೆ. ಈಗ ನಾವಾದರೂ ಬಾಯ್ಬಿಟ್ಟು ಕೇಳ್ಬೋದು, ಸೊ ಇದು ಕೇಳಲ್ಲ. ಅದಕ್ಕೆ ನಾವು ನಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಮಾಡಿಕೊಂಡು ನಿಮ್ಮ ನಿಮ್ಮ ಕಡೆ ನೀವು ಮಾಡ್ಕೊಂಡು ಹೋಗಿ ಅಂತ ನಾವು ಈ ಮೂಲಕ ತಿಳಿಸ್ತಾ ಇದ್ದೀನಲ್ಲ ಸರ್.
ಸಹಾಯ ಮಾಡ್ರಿ, ಶೇರ್ ಮಾಡ್ರಿ ವಿಡಿಯೋನ.
ಹಾಂ, ಶೇರ್ ಮಾಡಿ ಅಷ್ಟೇ ವಿಡಿಯೋ.
ಆಡ್ತಾವ್ರಿ.